ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಮ್ಮ ದಿನದ ಆರಂಭ ಹೇಗಿರುತ್ತೆ ಅನ್ನೋದು ನಮ್ಮ ಇಡೀ ದಿನ ಹೇಗಿರುತ್ತೆ ಅನ್ನೋದನ್ನು ನಿರ್ಧರಿಸುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ದಿನದ ಆರಂಭದ ಕಡೆ ಗಮನ ಕೊಡಿ. ಇವತ್ತಿನ thought of the day: ದಿನಕ್ಕೆ ಒಮ್ಮೆಯಾದರೂ ನಿಮ್ಮೊಂದಿಗೆ ಮಾತನಾಡಿ, ಇಲ್ಲದಿದ್ದರೆ ನೀವು ಈ ಜಗತ್ತಿನಲ್ಲಿ ಒಬ್ಬ ಅತ್ಯುತ್ತಮ ವ್ಯಕ್ತಿಯ ಜೊತೆ ಭೇಟಿಯಾಗುವುದನ್ನು ತಪ್ಪಿಸಿದಂತೆ. ಇದನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ನಾವು ಪ್ರತಿಯೊಬ್ಬರು ಕೂಡ ಮಾಡುವಂಥದ್ದು ಏನು ಅಂದರೆ, ನಮಗೋಸ್ಕರ ನಾವು ಸಮಯನೇ ಕೊಟ್ಕೊಳ್ಳೋದಿಲ್ಲ. ಯಾವಾಗಲೂ ಬೇರೆಯವ್ರ ಕೆಲಸದಲ್ಲೇ ಬ್ಯುಸಿ ಇರ್ತೀವಿ, ಬೇರೆಯವ್ರಿಗೆ ಸಮಯವನ್ನು ಕೊಡ್ತೀವಿ ಹೊರತು ನಮಗೋಸ್ಕರ ಅಂತ ನಾವು ಸಮಯ ಕೊಟ್ಕೊಳ್ಳೋದೇ ಇಲ್ಲ. ಅಂಥವರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಚಾರವನ್ನು ಮನದಟ್ಟು ಮಾಡಿಕೊಂಡು ನಿಮಗೋಸ್ಕರ ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಆದರೂ ಸಮಯವನ್ನು ಮೀಸಲಿಡಿ. ಸಾಧ್ಯವಾದರೆ ದಿನದಲ್ಲಿ ಒಂದು ಅರ್ಧ ಗಂಟೆ ಒನ್ ಅವರ್ ಮೀಸಲಿಟ್ಟರೂ ಪರವಾಗಿಲ್ಲ, ದಿನದಲ್ಲಿ ಸ್ವಲ್ಪ ಹೊತ್ತಾದರೂ ನಿಮ್ಮ ಜೊತೆ ನೀವು ಕಳೆಯೋದಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಇದನ್ನು ಡಿ ವಿ ಜಿಯವರು ಹೇಳ್ತಾರೆ. ಒಬ್ಬ ವ್ಯಕ್ತಿ ಹೇಗಿರಬೇಕು, ಹೇಗೆ ಬದುಕಬೇಕು, ಕಷ್ಟಗಳು ಬಂದಾಗ ಹೇಗಿರಬೇಕು, ದೀನ ದುರ್ಬಲರಿಗೆ ಹೇಗಿರಬೇಕು, ಪ್ರತಿಯೊಂದೂ ಕೂಡ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಹೇಗಿರಬೇಕು ಅನ್ನೋದನ್ನು ಡಿ ವಿ ಜಿಯವರು ಈ ಸಾಲುಗಳಲ್ಲಿ ಹೇಳಿದ್ದಾರೆ. ಈ ಒಂದು ಒಳ್ಳೆಯ ವಿಚಾರಗಳ ಮುಖಾಂತರ ನಿಮ್ಮ ದಿನ ಚೆನ್ನಾಗಿರಲಿ, ಇಡೀ ದಿನ ಖುಷಿಯಾಗಿ ನಗ್ನಗ್ತಾ ಕಳೀರಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.